ಕರಿಮಣಿ ಮಾಲೀಕ ಯಾರು ಇಡೀ ರಾಜ್ಯವೇ ಹುಡುಕ್ತಾ ಇದೆ ರೈತರ ಸಮಸ್ಯೆ ಬಿಟ್ಟುಬಿಡಿ ನೀರಿನ ಸಮಸ್ಯೆ ಬಿಟ್ಟುಬಿಡಿ ಹಾಸ್ಪಿಟ್ಲ ಸಮಸ್ಯೆ ಬಿಟ್ಟುಬಿಡಿ ಇದೇ ನ್ಯೂಸು ಐ ಕರಿಮಣಿ ಮಾಲೀಕ ಯಾರು ಎಲ್ಲ ಅದನ್ನೇ ನೋಡ್ತಾವ್ರೆ ಯಾರು ಯಾರು ಗೊತ್ತಿಲ್ಲ ಅದಕ್ಕೊಂದು ಮೈಕ್ ಒಂದು ಕ್ಯಾಮ್ರಾ ಬನ್ನಿ ಈಗ ಕರಿಮಣಿ ಮಾಲೀಕ ಯಾರು ಅಂತ ಕೇಳೋಣ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರಿದ್ದಾರೆ ಅವರ ಹಾಲಿ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರೇ ಕರಿಮಣಿ ಮಾಲೀಕ ಯಾರು ಅಂದರು ಅದಕ್ಕೆ ಅವರು ಏನು ಹೇಳಬಹುದು ನೋಡಿ ನೋಡಿ ಬ್ರದರ್ ಇತ್ತೀಚಿನ ವರ್ತಮಾನಗಳ ಪ್ರಕಾರ ಈ ಕರಿಮಣಿಗಳ ಸವಾಸಕ್ಕೆ ಹೋಗಬಾರದು ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸ ಮಾಡಿ ಕೆಲವರು ಜೈಲಿಗೆ ಹೋಗಿದ್ದು ಉಂಟು ದಯವಿಟ್ಟು ಈ ವಿಷಯಗಳನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಬೇಡಿ ಕರಿಮಣಿ ಮಾಲೀಕ ಯಾರು ಯಾರಿರ್ಬೋದು ಇವತ್ತು ನಮ್ಮ ಸರ್ಕಾರ ರಾಜ್ಯದಲ್ಲಿಲ್ಲ ನಮ್ಮದು ಕೇಂದ್ರ ಸರ್ಕಾರ ದಯವಿಟ್ಟು ಸಿದ್ದರಾಮಯ್ಯವರು ಒಂದು ಫಂಡ್ ಕೊಟ್ಟರು ಅಂಕಿಅಂಶಗಳನ್ನು ಕೋಟಿ ಲಕ್ಷ ಸಾವಿರ ನೂರು ಪೈಸೆಗಳು ಕರೆಕ್ಟಾಗಿ ಹೇಳ್ತಾರೆ ದಯವಿಟ್ಟು ಅವ್ರನ್ನೋ ಕೇಳಿ ನನಗೂ ಇದಕ್ಕೂ ಸಂಬಂಧ ಇಲ್ಲ ನಾನು ಡೆಲ್ಲಿಗೆ ಹೋಗ್ಬೇಕು ನಿಖಿಲ್ ಬನ್ನಿಪ್ಪ ಹೋಗೋಣ ಅಂತ ಹೋಗ್ಬಿಟ್ರು ಇವರು ಸುಮ್ಮನೆ ಇರ್ತಾರ ಮೈ ಕತ್ಕೊಂಡು ಸೀದಾ ಹೋದರು ಬನ್ನಿ ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿಲ್ಲವಂತೆ ಕರಿಮಣಿ ಮಾಲೀಕ ಯಾರು ಅಂತ ಬನ್ನಿ ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರು ಬರ್ತಾ ಇದ್ದಾರೆ ಅವ್ರನ್ನೇ ಕೇಳ್ತಾ ಇದ್ವಿ ಈ ಕರಿಮಣಿ ಮಾಲೀಕ ಯಾರು ಅಂದರು ಏ ಒಡರಿ ಕಪಾಲಕ ಅವನಿಗೆ ಕಳ್ಸಾಚೆಗ ಅವನ್ನ ಏ ಏನಯ್ಯ ನಿನ್ ಪ್ರಶ್ನೆ ಕರಿಮಣಿ ಮಾಲೀಕ ಅಲ್ಲ ರೀ ರಾಜ್ಯದಲ್ಲಿ ರೈತರ ಸಮಸ್ಯೆಗಳಿದೆ ನೀರಾವರಿ ಸಮಸ್ಯೆಗಳಿದೆ ಆ ಬೇಕಾದಷ್ಟು ಆರ್ಥಿಕ ಮುಗ್ಗಟ್ಟಿದೆ ಈ ಪ್ರಶ್ನೆ ಬಿಟ್ಬಿಟ್ಟು ಕರಿಮಣಿ ಮಾಲೀಕ ಪಂಚೆ ಆಗ್ತೀರಾ ವಂಶ ತಿಂತೀರಿ ಇದೆಲ್ಲ ಪ್ರಶ್ನೆ ಏನ್ರಿ ಏಯ್ ನಿನಗೆ ಮದುವೆ ಆಗಿಲ್ವೇನಯ್ಯ ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ ಏಯ್ ನಿಂದೇನಪ್ಪ ಸಮಸ್ಯೆ ಆ ಧರ್ಮಸ್ಥಳಕ್ಕೆ ಹೋದ ಬಂದೇ ಇಲ್ಲ ನೀವು ಉಚಿತವಾಗಿ ಬಸ್ ಮಾಡಿಬಿಟ್ರಿ ಒಳ್ಳೆ ಯೋಜನೆ ಹೆಂಗಸರಿಗೆ ಆದ್ರೆ ಹೆಂಗಸರುಗಳು ಮನೇಲೆ ಇರ್ತಾ ಇಲ್ಲ ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಬಟ್ಟೆ ಹಾಕೊಂಡು ಹೋಯ್ತಾವ್ರೆ ಗಂಡಸರು ಊಟ ಮಾಡದೆ ಕಷ್ಟ ಆಗ್ಬಿಟ್ಟೈತೆ ಅಡುಗೆ ಇಲ್ಲ ಮಾಡ್ಕೊಡೋನ್ ಮಾಡುದು ಏಯ್ ಇಂದಿರ ಕ್ಯಾಂಟೀನ್ ಇಲ್ವೇನಯ್ಯ ಹೋಗಿ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು ಅಲ್ಲಪ್ಪ ಈ ಎಂಗ್ಲೀಷ್ ಎಲ್ಲಿಗ್ರಿ ಹೋಗ್ತಾರೆ ಪಾಪ ದೇವಸ್ಥಾನಗಳಿಗೆ ಹೋಯ್ತಾರೆ ಇನ್ನೆಲ್ಲಿಗೂ ಹೋಗಲ್ಲ ಏನಾದರೂ ಉಚಿತ ಬಸ್ ಸೇವೇನಾ ಈ ಗಂಡಸರು ಕೊಟ್ಬಿಟ್ಟಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು ನಾವು ಸುಮಾರು ಐನೂರು ಸಾವಿರ ಬಸ್ಗಳನ್ನ ಗೋವಾ ರೂಟ್ಗೆ ಬಿಡಬೇಕಾಗದು ಪಾಪ ಹೆಂಗಸರು ಆದಕ್ಕೆ ದೇವಸ್ಥಾನಗಳಿಗೆ ಹೋಗಿದ್ ಬರ್ತಾರೆ ನೆಲ್ಗೂ ಹೋಗಲ್ಲ ಆಮೇಲೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ನಾವು ಹೆಂಗಸರಿಗೆ ಅಲ್ವಾ ಏ ಯಾರು ಲಾಸ್ಟ್ ತಿಂಗಳು ಬಂದಿಲ್ವೇ ನಮ್ಮ ಕೇಳ್ಕೊಳ್ಳಿ ಇಲ್ಲಿ ಇಲ್ಲಿ ಮಾಯಗೊಂಡ ಶಾಸಕರವ್ರ ಕೇಳ್ಕೊಳ್ಳಿ ಅವ್ರನ್ನ ಆ ಎರಡು ಸಾವಿರ ರೂಪಾಯಿ ಏನಾದರೂ ಗಂಡಸರು ಕೊಟ್ಬಿಟ್ಟಿದ್ರೆ ಒಂದಿನಕ್ಕೆ ಒಂದು ಫುಲ್ ಬಾಟ್ಲ್ ಹಾಕೊಂಡು ಬಳಿಕ ಅದಕ್ಕೆ ಎಲ್ಲ ಯೋಜನೆಗಳು ಹೆಂಗರಿಗೆ ಏ ಯಾವ ನಾ ಹೌದಾವಲಿ ಅದನ್ನು ಕಳ್ಸಾಚೆಗವನ್ನ ಅಲ್ಲಪ್ಪ ಅವನು ಹೇಳ್ತವನೇ ಸಿದ್ದರಾಮಯ್ಯನವರೇ ನೀವು ಬಸ್ ಭಾಗ್ಯ ಕೊಟ್ರಿ ಕರೆಂಟ್ ಭಾಗ್ಯ ಕೊಟ್ರಿ ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಟ್ರಿ ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ ನೋ ಮ್ಯಾರೇಜ್ ಸ್ಕೀಮ್ ಈಗಲೇ ಗ್ಯಾರಂಟಿಗಳಿಗೆ ದುಡ್ಡು ದುಷ್ಟರವಾಗಿದೆ ಆ ಆದ್ರಿಂದ ನೋಡಪ್ಪ ಈ ಕರಿಮಣಿ ಮಾಲೀಕ ನನಗೂ ಗೊತ್ತಿಲ್ಲ ನೋಡಿ ಇಲ್ಲಿ ಸಣ್ಣಮನ್ಯ ಯಡಿಯೂರಪ್ಪನವ್ರು ಬರ್ತಾರೆ ಅವ್ರು ಕೇಳಿವಾಗೇನು ಈ ಮೈಕ್ ಕೆತ್ಕೊಂಡು ಸುಮ್ಮನೆ ಇರ್ತಾರ ಅವರು ಹೇಳಿಲ್ಲ ಸಿದ್ದರಾಮಯ್ಯ ಅವ್ರು ಹೇಳಿಲ್ಲ ಈಗ ಮುಂದಿನ ಪ್ರಶ್ನೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವ್ರ ಹತ್ರ ಹೋಗ್ತಾ ಇದೀವಿ ಸರ್ ನೀವೇ ಹೇಳಿ ಕರಿಮಣಿ ಮಾಲೀಕ ಯಾರು ಬಂಧುಗಳೇ ನಮ್ಮ ಅಪ್ನಡೆ ಗೊತ್ತಿಲ್ಲ ಸ್ವಾಮಿ ಯಾರಿಗೆ ಕರಿಮಣಿ ಮಾಲೀಕ ನಮಗೆ ವಯಸ್ಸಾಗಿದೆ ಒಳ್ಳೆ ರಾಜಕಾರಣ ಮಾಡಿ ನಿವೃತ್ತಿ ಅಂಚಿನಲ್ಲಿದ್ದಾವೆ ನಮ್ಮ ಮುಂದೆ ಬಂದು ಕರಿಮಣಿ ಅಂತ ಕೇಳ್ತಾರೆ ನಾಚಿಕೆ ಆಗೋದಿಲ್ವೇನು ಯಾರೇ ನಿಮ್ಮನ್ನು ಕಳಿಸಿದ್ದು ಸರ್ ಔದಾವಲಿ ಯಾರು ಯಾವ್ದಾ ವಲಿಯಾ ಬಾಯಿ ಮುಚ್ಕೊಂಡು ಕೂತ್ಕೊಳ್ರಿ ನಾನು ಔದಾವಲಿ ಅಲ್ಲ ಸೋಮ ರಾಜಾವಲಿ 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 ಈಗ ಚಪ್ಪಾಳೆ ಕೊಟ್ಟರೆ ಪ್ರಯೋಜನ ಇಲ್ಲ ಮುಂದಿನ ದಿನಗಳು ಸ್ವಲ್ಪ ಜೋರಾಗಿ ಕೊಡಿ ಅದು ಬಹಳ ಸಂತೋಷ ಆಗ್ತಾ ಇದೆ ಎಲ್ಲರಿಗೂ ನಮಸ್ಕಾರ ಶ್ರೀಗಳ ಪಾದಾರವಿಂದ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತೆಲ್ಲ ಮುಕ್ತಾಯ ಮಾಡ್ತಾ ಇದ್ದೀರಿ ಯಾರಿಗೆ ಕರಿಮಣಿ ಆಗ್ತಾರೆ ಈ ಕಾಲದಲ್ಲಿ ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಅದರಿಂದ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸ್ವಾಮಿ ಬೇರೆ ಯಾರನ್ನಾದರೂ ಕೇಳ್ಕೊಳ್ಳಿ ಎಲ್ಲರೂ ನಮಸ್ಕಾರ ತಾಯಿ ನಮಸ್ಕಾರ ಮಕ್ಕಳ ನಮಸ್ಕಾರ ಅಂತೂ ಇಂತೂ ಅದು ಯಾವುದೋ ಒಂದು ಹೋಟೆಲ್ನಲ್ಲಿ ಸಿಕ್ಕಿಬಿಟ್ಟ ಯಾರು ಕರಿಮಣಿ ಮಾಲೀಕ ರಾವಲ್ಲ ಅಂತ ಒಂದು ಸಾಂಗ್ ಬಂದ್ಬಿಡ್ತು ಅದಕ್ಕೆ ರೂಲ್ಸ್ ರೀಲ್ಸು ಒಂದು ಒಳ್ಳೆ ಕಾರ್ಯಕ್ರಮ ನನಗೆ ಹೇಳಿದ್ರು ಸರ್ ಪ್ರಕೃತಿ ಬಗ್ಗೆ ಮಾಡಿ ಅಂತ ನಾನು ಹಲವಾರು ಧ್ವನಿಗಳಲ್ಲಿ ಪ್ರಕೃತಿ ಉಳಿಸಿ ಕಾರ್ಖಾನೆ ರಾಸಾಯನಿಕ ನೀರುಗಳು ಇವೆಲ್ಲ ಸಮುದ್ರ ಸೇರ್ಬಾರ್ದು ಅಂತ ಎಲ್ಲ ಮಾಡಿದೆ ಎಷ್ಟು ಜನ ನೋಡಿದ್ದಾರೆ ಗೊತ್ತಾ ಒಂದು ಮುನ್ನೂರಿಂದ ನಾನ್ನೂರು ಜನ ನೋಡವ್ರೆ ಅದೇ ಏನಾದರೂ ಬೇರೆ ಥರ ರೀಲ್ಸ್ ಮಾಡಿಬಿಟ್ರೆ ಅದ್ಯಾರೋ ಶರ್ಟ್ ಹರ್ಕೊಂಡ್ರು ಬಟ್ಟೆ ಹರ್ಕೊಂಡ್ರು ಬಟ್ಟೆ ಕಳಿಸಿದ್ರು ಅಂದರೆ ಕೋಟಿ ಕೋಟಿ ನೋಡ್ತಾರೆ ಅನ್ನ ಅದರಿಂದ ಉಪಯೋಗ ಇದೆಯಾ ನೋಡಿ ಯಾವ್ದು ಕಡೆ ಆಕರ್ಷಿತರಾಗ್ತಾ ಇದ್ದೀವಿ ನಾವು ಒಳ್ಳೆಯದಕ್ಕೆ ದಯವಿಟ್ಟು ನಮ್ಮ ಉಳಿವಿಕೆಗೆ ನಮ್ಮ ಭೂಮಿಗೆ ನಮ್ಮ ಪರಿಸರಕ್ಕೆ ದಯವಿಟ್ಟು ಒತ್ತು ಕೊಡಿ ಆ ಥರದ ರೀಲ್ಸ್ಗಳನ್ನ ಹೆಚ್ಚೆಚ್ಚು ಮಾಡಿ ನೀವು ಅಂತ ಹೇಳ್ತಾ ಈಗ ಅಂತೂ ಇಂತೂ ಸಿಕ್ಬಿಟ್ಟ ಯಾರು ರಾವುಲ್ಲ ಅದು ಎಲ್ಲಿ ಅದು ಯಾರೋ ಹೋಟ್ಲು ಆಹಾ ಒನ್ ಮೋರ್ ಒನ್ ಮೋರ್ ಅಂದಕ್ಕೆ ನೀವು ಛಟಾಪಟ ಛಟಾಪಟ ಈ ಕರಿಮಣಿ ಮಾಲೀಕ ಯಾರು ಹೇಳಮ್ಮ ಕರಿಮಣಿ ಮಾಲೀಕ ರಾವುಲ್ಲ ಸಿಕ್ಬಿಟ್ಟ ಅದಕ್ಕೂ ಒಂದು ಮೈಕು ಮೈಕ್ ತಗೊಂಡ್ರು ಕ್ಯಾಮ್ರಾ ಕರಿಮ ಇಡೀ ರಾಜ್ಯವೇ ಖುಷಿ ಪುಡುವ ವಿಚಾರ ಇನ್ಯಾವುದೂ ಇಲ್ಲ ಇದೆ ಯಾವುದು ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ ಇವನು ರಾವುಲ್ಲಾ ಅಂತ ಬನ್ನಿ ಈಗ ಇದ್ರ ಬಗ್ಗೆ ಹಂಚ್ಕೊಳ್ಳೋದಕ್ಕೆ ಬರ್ತಾ ಇದಾರೆ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರು ಅಜ್ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರೇ ಶಾಸಕರೇ ನೀವು ಹೇಳಿ ಈ ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಬ್ಬಬ್ಬ ಲಾಟ್ರಿ ಏನ್ ಇದು ಕರೀದು ಮಾಣಿಕ ಮಾಲೀಕ ಸಿಕ್ಬಿಟ್ಟಿದನ್ರಿ ನಮ್ದೇ ಸರ್ಕಾರ ಟ್ವೆಂಟಿ ಫೋರ್ ಅವರ್ಸ್ ಕಂಡಿದ್ದೀವಿ ಚಪ್ಪಾಳೆ ತಟ್ಟಬೇಕು ಚಟಾಪಟ ನೋಡಿ ಅದೇನು ಹೇಳ್ತಾ ಇರೋದು ಪರಿಸರ ಉಳಿಸಿ ಶ್ರೀಗಳು ಕೆರೆಗೆ ನೀರು ತುಂಬಿಸಿದಾರೆ ಎಲ್ಲ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು ನೋಡಿ ಇಷ್ಟು ಹೇಳಿದ್ರು ಪರಿಸರ ಮಾಲಿನ್ಯ ಮಾಡ್ತೀನಿ ಅಂತ ದೇವ್ರ್ ಮಾಡ್ತಾ ಇದಾರೆ ನಿಂಗೆ ಜನ್ಮಕ್ಕೆ ಹೋಗು ಲಾಟ್ರಿ ಥ್ಯಾಂಕ್ ಯು ಈ ಕಾರ್ಯಕ್ರಮಕ್ಕೆ ಏನಾದರೂ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವ್ರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡಿ ಇವ್ರು ಕನ್ನಡದಲ್ಲಿ ಮಾತನಾಡ್ತಾರೆ ಅವ್ರು ಹಿಂದಿಲಿ ಮಾತನಾಡ್ತಾರೆ ನಾವು ಹಾಸ್ಯ ಕಲಾವಿದರು ಒಂಚೂರು ಹಾಸ್ಯ ಲೇಪನ ಕೊಡ್ತೀವಿ ಆರೋಗ್ಯಕರವಾದಂಥ ಒಂದು ಹಾಸ್ಯವನ್ನು ಮಾಡ್ತೇವೆ ಮೊದಲಿಗೆ ನಮ್ಮ ದೇವೇಗೌಡರು సౌండ్ కొట్టేన్ీ ఈ దేవేడ హోరటుగారు రాజ్యద విషయ నాడి విషయ బంద్రీ నేల మైండ్ అణ పిజ్జా బర్గర్ తిన్న బే యారు అదు నోన్ సెన్స్ గిట్ లాస్ట్ ఈ వబ్బీష్ డాకింగ్ యార్యదు ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾಯಿದರೆ ಯಾರೊಬ್ಬರು ಬೇಜಾರು ಮಾಡ್ಕೋಬೇಡಿ ಪಿಜ್ಜಾ ಬರ್ಗರ್ ಹೇಗಿರುತ್ತೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗೆ ಇರುತ್ತೆ ದಯವಿಟ್ಟು ದಯವಿಟ್ಟು ಕೇಳಿಸ್ಕೊಳ್ಳಿ ಜಂಕ್ ಫುಡ್ ತಿನ್ನಬೇಡಿ ರಾಗಿ ಮುದ್ದೆ ತಿನ್ನಿ ದೇಹಕ್ಕೆ ತಂಪು ತೋಳಿಗೆ ಬಲೋ ಕೇಳಿಸ್ಕೊಳ್ರಿ ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ತಿಂದೊಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೂ ಫಿಗರ್ ಐವತ್ತು ವರ್ಷಕ್ಕೂ ಫಿಗರ್ ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು ನೂರ ಹನ್ನೊಂದು ವರ್ಷ ಬದುಕಿದ್ರು ಅವ್ರಿಗೊಂದು ಚಪ್ಪಾಳಿ ತಟ್ಟಬೋದು ದಯವಿಟ್ಟು ಕೇಳಿಸ್ಕೊಳ್ಳಿ இல்லை பர்கர் மஞ்சூரியன் பிஜா திந்தொ மனுஷ இப்படக்கே ஃபிகர் மூவத்து வருஷக்கே பிரெஷர் நலவத்து வருஷக்கே ஷுகர் ஐவது வருஷக்கே டமா அதுக்கெல்லாம் ராகி மது தின் நன் ஜத்தை நரேந்திர மோடி அவர் வந்தார் பண்ணி மாதாடினா बहनाओ भारत देश में भाषा एक, धर्म एक, भारत एक एक भारत श्रेष्ठ भारत एक भारत स्वच्छ भारत सबका साथ सबका विकास देवे जी नम प्राणी हिंदी अर्थ आगे ಸ್ವಲ್ಪ ಕನ್ನಡದಲ್ಲಿ ಮಾತಾಡಿ ಸಿರಿಗೆರೆ ಶ್ರೀಗಳ ಕಾರ್ಯಕ್ರಮ ತೆರಳುಬಾಳು ಹುಣ್ಣಿಮೆ ದಯವಿಟ್ಟು ನೀವು ಗಿಷ್ಟು ಕನ್ನಡದಲ್ಲಿ ಮಾತಾಡಿ ಎಲ್ಲ ಸಿರಿಗೆರೆ ಶ್ರೀಗಳ ಭಕ್ತಾದಿರೊಂದಕ್ಕೆ ಕರ್ನಾಟಕ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ಶುಭ ಕಾಮನೆಗಳ ಬಾಯರ ಬಹನ ದಯವಿಟ್ಟು ಮೋದಿಯವರೇ ನೀವು ಮಾತಾಡಬೇಕಾದ್ರೆ ಈ ಥರ ಕೈನ ಅಳ್ಳಾಡಿಸಬೇಡಿ ಯಾಕಂದರೆ ಎರಡು ಹಿಂದೆ ಕರ್ನಾಟಕದಲ್ಲಿ ಎಲೆಕ್ಷನ್ ಆದಾಗ ನೀವು ರೋಡ್ ಶೋಗೆ ಬಂದು ಕರ್ನಾಟಕದ ಜನಗಳ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತುಬಿಟ್ರು ದಯವಿಟ್ಟು ನೆಕ್ಸ್ಟ್ ಟೈಮ್ ಎಲೆಕ್ಷನಲ್ಲಿ ನೀವು ರೋಡ್ ಶೋಗೆ ಬಂದರೆ ಈ ಥರ ಕೈನ ಅಳ್ಳಾಡಿಸ್ದೆ ಈ ಕೈಯಲ್ಲಿ ಒಂದು ಹೂವಿಡ್ಕೊಂಡು ಅಳ್ಳಾಡಿಸಿ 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 ನೋಡಿ ಮೊನ್ನೆ ನೀವು ಮಾಡಿರೋ ಕೆಲಸಕ್ಕೆ ನಿಮಗೂ ಲಾಸು ನಮಗೂ ಲಾಸು ಏನೂ ಮಾಡೋಕ್ಕಾಗೋದಿಲ್ಲ देवे जी क्या अच्छा है आपको क्या अच्छा है क्या अच्छा है आपको नंच कुड़ियल काफी मात्र अच्छा तमाश अच्छा तमाश देवे जी क्या बात है क्या बात है नन रईस बात रोगी मुद्दे मात्र ನಮ್ಮ ಮನೆಗೆ ಬನ್ನಿ ರಾಗಿ ಮುದ್ದೆ ತಿನ್ನಿ ಕರ್ನಾಟಕದ ರೈತರು ಬೆಳೆದಿರತಕ್ಕಂಥ ರಾಗಿಗೆ ಒಳ್ಳೆ ಬೆಲೆ ಕೊಡಿ ಕೊನೆಯದ ಒಂದು ಮಾತು ಹೇಳ್ತೀನಿ ಆಡಿಸಿ ನೋಡು ಬೀಳಿಸಿ ನೋಡು ತೊಂಬತ್ತೆರಡು ವರ್ಷ ವಯಸ್ಸು ಉರುಳಿ ಹೋಗದು ಎಲ್ಲರಿಗೂ ನಮಸ್ಕಾರ